ಸರ್ ಮೊದಲಿಗೆ ನಿಮ್ಮ ಪರಿಚಯ ಮಾಡಿಬಿಡಿ ಯಾಕೆಂದರೆ ನೀವು ದ್ರೋಣ್ ಪ್ರತಾಪ್ ಅವರ ಕಂಪ್ನಿ ಡೈರೆಕ್ಟರು ನಿಮ್ಮ ಪರಿಚಯ ಒಂದು ಜನರಿಗೆ ಹಾಂ ನಮಸ್ಕಾರ ನನ್ನ ಹೆಸರು ಮಾಧವ್ ಕಿರಣ್ ಅಂತ ಸೊ ನಾನು ಮತ್ತು ಪ್ರತಾಪ್ ಅವರು ಕಂಪ್ನಿ ಡೈರೆಕ್ಟರು ಡ್ರೋಣ ಕಿರೋಸ್ಪೆಸ್ಟೇ ನಾನು ಒಬ್ಬ ಡೈರೆಕ್ಟರು ಸೊ ನಾವು ಪ್ರತಾಪ್ಗು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನನ್ನದು ಕೂಡ ಸ್ನೇಹಿತರು ಆ ಸಂಸ್ಥೆ ನಾನು ಕೂಡ ಒಬ್ಬ ಸರ್ ಇವಾಗ ಬೆಳಿಗ್ಗೆಯಿಂದ ದ್ರೋಣ್ ಪ್ರತಾಪ್ ಅವ್ರ ಮೇಲೆ ಸಾರಂಗ್ ಅನ್ನೋ ಒಬ್ಬ ವ್ಯಕ್ತಿ ಆಪಾದನೆ ಮಾಡ್ತಾ ಇದ್ದಾರೆ ನಮ್ಮ ಹತ್ರ ದುಡ್ಡಿಸ್ಕೊಂಡು ದ್ರೋಣ್ಗಳನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದು ಅದ್ರ ಬಗ್ಗೆ ನಿಮ್ಮ ಮಾತು ಸೊ ನಾನು ನಿಮ್ಗೆ ಹೇಳೋದು ಏನಪ್ಪ ಅಂತ ಹೇಳ್ತು ಅಂದರೆ ಸಾರಂಗ್ ಅವ್ರ ಜೊತೆ ನಮ್ಮದು ಅವ್ರದ್ದು ಅಗ್ರಿಮೆಂಟ್ ಆಗಿದ್ದುದು ಸತ್ಯ ನಾವು ಅವರು ಕೊಲಾಬ್ರೇಷನ್ ಆಗಿದ್ದೀವಿ ಕೊಲಾಬ್ರೇಷನ್ ಆಗಿದ್ದರಿಂದ ಈವನ್ ಪ್ರತಾಪ್ ಸಾರು ಅವರ ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅವರದನ್ನು ವೀಡಿಯೋನ ಪೋಸ್ಟ್ ಮಾಡಿದ್ದು ನಾವು ಮತ್ತು ಅವರು ಕೃಷಿ ಉಡಾನ್ ಜೊತೆ ಕೊಲಾಬ್ರೇಟ್ ಆಗಿದ್ದೀವಿ ಅಂತ ಅಂದ್ಬಿಟ್ಟು ಇದು ಓದ್ ವರ್ಷ ನಡೆದಂಥ ವಿಚಾರ ಅದಾದ ನಂತರ ನಾವು ಪ್ರತಾಪ್ ಸರ್ ಒಂದು ಇನ್ನೋವೇಷನ್ ಮಾಡ್ತಾ ಇದ್ದಾರೆ ಡ್ರೋನಲ್ಲಿ ರೈತರಿಗೆ ಬೇಕು ಅಂತ ಅಂದ್ಬಿಟ್ಟು ಒಂದು ಹೊಸ ಥರ ಡ್ರೋನ್ನ ಆವಿಷ್ಕಾರ ಮಾಡ್ತಾ ಇದ್ದಾರೆ ಆವಿಷ್ಕಾರ ಮಾಡಬೇಕಾದ್ರೆ ಅದು ಟೈಮ್ ತಗೊಳ್ತಾ ಇದೆ ಬೇಕಾದರೆ ಏನೇನು ಮಾಡಬೇಕು ಅದ್ರ ಬಗ್ಗೆ ಏನು ರಿಸರ್ಚ್ ಮಾಡಿ ಆರಂಭಿ ಮಾಡಿ ಮಾಡ್ತಾ ಇದ್ದಾರೆ ಸೊ ಅವರು ನಮಗೆ ನಮಗೆ ಡ್ರೋನ್ ಬೇಕು ನಾವು ಕೃಷಿ ಉಡಾನ ಅಂತ ಮಾಡಿದ್ದೀವಿ ನಮ್ಗೆ ಡ್ರೋನ್ ಬೇಕು ಅಂತ ಹೇಳಿದಾಗ ನಾವು ಅವರಿಗೆ ಅಸೆಂಬೆಂಟ್ ತುಂಬ ಫೋರ್ಸ್ ಮಾಡಿದ್ರು ತುಂಬ ಸ್ವಲ್ಪ ಅಮೌಂಟ್ ಎಲ್ಲ ಕೊಟ್ಟರು ಅಂತ ಅಂದ್ಬಿಟ್ಟು ನಾವು ತಲುಸ್ ಬಟ್ ಅಮೌಂಟ್ ಕೊಡೋದು ಕೂಡ ತುಂಬ ಡಿಲೇ ಮಾಡಿದ್ರು ಅದು ರಿಲೆವೆಂಟ್ ಪ್ರಶ್ನೆ ಆಮೇಲೆ ಅಂತೂ ನನಗೆ ವಿಪರ್ಯಾಸ ಅನಿಸ್ತಿರೋದು ಇಷ್ಟು ಒಂದು ಹದಿನೈದು ದಿನದಿಂದ ನನ್ನ ಜೊತೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಆಲತ್ತು ಸಡನ್ ನೆನ್ನೆ ಫೋನ್ ಮಾಡಿದ್ರು ನೆನ್ನೆ ನಾನು ಬಿಸಿ ಇದ್ದಿದ್ದರಿಂದ ಅವ್ರು ಕಾಲ್ ರಿಸ್ಯೂವ್ ಮಾಡೋಕ್ಕಾಗಲಿಲ್ಲ ಬಟ್ ಇವತ್ತು ಬೆಳಗ್ಗೆ ಈ ಥರ ಹರಿದಾಡ್ತಿರೋದೆಲ್ಲ ನೋಡಿ ನನಗೆ ಶಾಕ್ ಆಯಿತು ನನಗೆ ಫೋನ್ ಕೂಡ ಮಾಡಿದೆ ಅವರಿಗೆ ಫೋನ್ ಮಾಡಿದ್ಮೇಲೆ ನನಗೆ ನಂಬಿಕೆ ಇಲ್ಲ ನನಗೆ ಆ ಥರ ಆಗ್ತಾಯಿದೆ ನನಗೆ ಹಾಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಹೇಳ್ತಿದ್ದಾರೆ ಫಸ್ಟ್ ಆಫ್ ಆಲ್ ಅವ್ರು ಮಾಡ್ತಿರುವಂಥ ಆರೋಪ ಸುಳ್ಳು ಶುದ್ಧ ಸುಳ್ಳು ಆಮೇಲೆ ಅರವತ್ತು ಲಕ್ಷ ಕೊಡಬೇಕು ಅರವತ್ತೈದು ಲಕ್ಷ ಕೊಡಬೇಕು ಅನ್ನೋದೆಲ್ಲ ಸುಳ್ಳು ಇವತ್ತು ಅವ್ರು ಮಾಡ್ತಿರುವಂಥದ್ದು ಒಂದು ಪಿಟೂರಿ ಯಾರು ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಯಾರು ಅವ್ರು ಹೇಳ್ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಪಾಪ ಸಾರಂಗ್ ಕೂಡ ಅಂಥ ವ್ಯಕ್ತಿ ಅಲ್ಲ ನಮ್ಮ ಜೊತೆ ತುಂಬ ಚೆನ್ನಾಗೇ ಇದ್ದ ಆದರೆ ಯಾಕೆ ಈ ಥರ ಇವತ್ತು ಇದ್ದಾನೆ ಅಂತ ಅಂದ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ ಸರ್ ಇನ್ನೊಂದು ವಿಷಯ ಹೇಳ್ಬೇಕಾದ್ರೆ ಅಗ್ರಿಮೆಂಟ್ ಆಗಿತ್ತು ಅಂದ್ರೆ ಯಾ ಏನು ಅಗ್ರಿಮೆಂಟ್ ಆಗಿತ್ತು ಅಗ್ರಿಮೆಂಟ್ ಕೊಲಾಬ್ರೇಷನ್ ಅಂತ ಕೊಲಾಬ್ರೇಷನ್ ಇಂದರೆ ಏನಂತ ಹೇಳ್ತು ಅಂತಂದರೆ ನಾವು ಕೃಷಿ ಉಡಾನ್ ಅಂತ ರೈತರಿಗೆ ನಾವು ಡ್ರೋನ್ ಇಟ್ಕೊಂಡು ಸ್ಪ್ರೇ ಮಾಡ್ತಾ ಹೋಗ್ತೀವಿ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ನೀವು ಮಾಡ್ಕೊಡಿ ಬಿಕಾಸ್ ಇವರ ವೆರಿ ಗುಡ್ ನೀವು ಇದೆಲ್ಲ ಮಾಡ್ತಿದ್ದೀರಾ ನಿಮ್ಮ ಬಗ್ಗೆ ಎಲ್ಲ ನಾವು ತಿಳ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು ಅವರು ಒಂದು ಯಾವುದೋ ಎಕ್ಸಿಬಿಷನಲ್ಲಿ ಲಾಸ್ಟ್ ಇಯರು ಪ್ರತಾಪ್ ಸರ್ಗೆ ಸಿಕ್ಕಿ ಪರಿಚಯ ಆಗಿ ಮಾಡಿದ್ದು ಆಮೇಲೆ ಅವ್ನು ಬೆಂಗಳೂರು ಬಂದ ಇಲ್ಲಿ ಮಾಡಿದ್ದು ನಮ್ಮ ಆಫೀಸು ಅದೆಲ್ಲ ನಾವು ಹಳ್ಳಿಗಳಲ್ಲೆಲ್ಲ ನಾವು ಸ್ಪೇ ಮಾಡ್ತಾ ಅದನ್ನೆಲ್ಲ ತೋರಿಸ್ತು ಅವರಿಗೆ ಸೊ ತೋರಿಸಿದ ತಕ್ಷಣ ಇದು ಮಾಡೋದು ನಾವು ಅವ್ರಿಗೆ ಅವತ್ತು ಹೇಳ್ದು ಆಯಿತಾ ನಾವು ಇನ್ನೂ ಮಾಡಬೇಕು ಅಂತ ನಮಗೆ ಕೈಯಿಂದ ನಾವು ಈಗೊಂದು ಆವಿಷ್ಕಾರ ಮಾಡಬೇಕು ಅಂತಂದರೆ ಬಟ್ ಜನ ನಮ್ಮನ್ನು ಕೇಳ್ತಿರೋದ್ರಿಂದ ನಾವೀಗ ಬೇರೆ ಅಸೆಂಬಲ್ ಡೋನ್ ತಗೊಂಡು ನಾವು ಮಾಡ್ತಾಯಿದ್ದೀವಿ ಅದರಿಂದ ಅರ್ಜೆಂಟಾಗಿ ಆಗಲ್ಲ ಅಂತ ಹೇಳಿದಾಗ ಅವ್ರು ಬೇಕು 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 ಅಂತ ಫೋರ್ಸ್ ಮಾಡಿದ್ದಕ್ಕೆ ಅಸೆಂಬಲ್ ಡೋನ್ ಕೊಟ್ಟಿದ್ದು ಅಷ್ಟೇನೇ ಗೊತ್ತು ನಾವು ಯಾವುದೇ ಥರದ ನೋಡಲು ನಾವು ಮಾಡಿಕೊಟ್ಟಿರಲಿಲ್ಲ ಆಮೇಲೆ ಇಷ್ಟು ದಿನ ನಮ್ಮ ಜೊತೆ ಚೆನ್ನಾಗಿತ್ತು ಇವತ್ತ ಮಾಡ್ತಾ ಇದ್ದಾರೆ ಅಂದ್ರೆ ಇದೋ ಯಾರ ಹೇಳ್ಕೊಟ್ಟಿದಾರೋ ಅಥವಾ ಏನ್ ಮಾಡ್ತಿದಾರೋ ಯಾರೋ ಹೇಳ್ಕೊಟ್ಟಿದ್ದಾರೆ ಅಂತ ಅಂತ ಕೆಲವೊಂದ್ ಕಡೆ ಫೈಟ್ಸ್ ಇದೆ ಆಚೆಡೆ ಕೂಡ ಬಿಗ್ ಬಾಸ್ ಅಲ್ಲಿ ಒಳಗಡೆ ಇರ್ತಕ್ಕಂಥ ಕಂಟೆಸ್ಟೆಂಟ್ ಕಡೆ ಅವರು ಯಾರ ಮಾಡಿಸಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ ಏನಂತ ಎಕ್ಸಾಕ್ಟ್ ಆಗಿ ನನಗೆ ನೇರವಾಗಿ ಅದು ಗೊತ್ತಿಲ್ಲ ನೇರವಾಗಿ ಯಾಕೆ ಗೊತ್ತಿಲ್ಲ ಅಂತ ಹೇಳ್ತು ಅಂತ ಅಂದ್ರೆ ನಾನು ಆಕ್ಚುಲಿ ಈವನ್ ಅವ್ರು ಬಿಗ್ ಬಾಸ್ ಅವ್ರು ಓದಿದಿನಾನು ನಾನು ಅವ್ರ ಜೊತೆ ಹೋಗಿರ್ಲಿಲ್ಲ ನಾನು ಸ್ವಲ್ಪ ಬೇರೆ ಕೆಲಸದಲ್ಲಿ ಬಿಜಿ ಇದೆ ಅವ್ರು ಬಂದಾಗ ಅವ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಬಿಟ್ಟು ಬಟ್ ನಾನು ಡೈಲಿ ಮಾಡ್ತಾ ಇದ್ದೀನಿ ವಾಚ್ ಮಾಡ್ತಾ ಇದೀನಿ ಅದರೊಳಗಡೆ ಅವ್ರು ಆಡಿದಂಥ ಮಾತು ಅವ್ರು ಯಾವಾಗಲೂ ಒಂದು ಅಲಿಗೇಷನ್ ಮಾಡ್ತಾಯಿರ್ತಾರೆ ಎಲ್ಲರೂ ನೋಡೋ ಹೊರಗಡೆ ನಾವು ಇದು ಮಾಡ್ತೀವಿ ನಿಮಗೆ ನಾನು ಏನು ಮಾಡಬೇಕು ಅಂತ ನನಗೆ ಏನು ಮಾಡಬೇಕು ಅಂತ ಗೊತ್ತು ಏನು ಮಾಡಬೇಕು ಅಂತ ಗೊತ್ತು ಅಂತೆಲ್ಲ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ ಅದೆಲ್ಲ ನೋಡಿದಾಗ ನನಗನಿಸ್ತದೆ ಈ ನಾಲ್ಕು ದಿನ ಇದ್ದಾಗ ಈಗ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಮೋಸ್ಟ್ಲಿ ಅವ್ರು ಓಟ್ ಬರಬಾರ್ದು ಅಥವಾ ಅವ್ರು ಓಟ್ನ ಕಿತ್ತಾಕಬೇಕು ಅವ್ರಿಗೆ ಜನ ನೆಗೆಟಿವ್ ಆಗಿ ಮಾತಾಡಬೇಕು ಅನ್ನುವಂಥ ಉದ್ದೇಶದಿಂದ ಆ ಥರ ಮಾಡ್ತಾ ಇದ್ದಾರೆ ಅಂತ ಇವತ್ತಿನ ಮೇಲ್ನೋಟಕ್ಕೆ ನನಗೆ ಅನ್ನಿಸ್ತಾ ಇದೆ ಸರ್ ಅಂದ್ರೆ ನೀವು ಅವ್ರನ್ನ ಕೇಳಿದ್ರ ಇದು ಯಾವ್ದಾವ ಅಂದ್ರೆ ಇತ್ತೀಚಿಂಗ್ ಇತ್ತಾಳೆ ಕಿವಿ ಒಂದು ಕೀ ಪಾಯಿಂಟ್ ಆಗಿದೆ ಈ ಹತ್ತಾಳೆ ಕಿವಿ ಯಾರ ಬಿದ್ದಿದೆ ಸಾರಂಗ ಅವ್ರನ್ನ ಕೇಳಿದ್ರ ನೀವ್ ಯಾರನ್ನ ಸಾರಂಗ್ರಿಗೆ ಫೋನ್ ಮಾಡಿದೀನಿ ಅಂತಂದ್ರೆ ಯಾರು ಹೇಳಿದ್ದು ಏನಕ್ಕೆ ಅದನ್ನ ಏನು ಮಾತಾಡಲಿಲ್ಲ ಯಾಕಂದ್ರೆ ಸಾರಂಗ್ ನಂತರ ಇದ್ರ ಬಗ್ಗೆ ಮಾತ್ರ ಮಾತಾಡಿದ್ರೆ ಅಲ್ಲ ಸಾರಂಗ ನಾವು ಹದಿನೈದು ದಿನದಿಂದ ಮಾತಾಡಿದೀನಿ ಪ್ರತಾಪ್ ಸರ್ ಬಂದಿದ್ ತಕ್ಷಣ ಕೂತ್ಕೊಂಡು ಮಾತಾಡೋಣ ಅಂತ ಅದನ್ನು ಹೇಳ್ಬಿಡ್ತೀನಿ ಅದ್ರ ಬಗ್ಗೆ ಯಾರಾದ್ರೂ ಕೋಲ್ಡೀಲ್ ಮಾಡ್ತು ಅದಕ್ಕೂ ಅದ್ರ ಮಾತಾಡ್ಬಿಡ್ತೀನಿ ಕಾರಂಗ್ ಆ್ಯಕ್ಚುಲಿ ನಮಗೆ ಅವನು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿದ್ದು ಕರೆಕ್ಟೇನೇ ಅವನು ನಮಗೆ ದುಡ್ಡು ಕೊಟ್ಟಿದ್ದು ಕರೆಕ್ಟೇನೆ ಬಟ್ ನಾವು ಒಂದು ಕ್ಲಾಸ್ ಹೇಳಿದ್ದು ನಾವು ಅಸೆಂಬಲ್ ಡ್ರೋನ್ಗಳನ್ನೆಲ್ಲ ನಾವು ಕೊಡೋಕ್ಕಾಗಲ್ಲ ನಾವು ಲೈಸೆನ್ಸ್ ತಗೊಂಡು ನಾವು ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಅವನಂತ ಕ್ಲಿಯರ್ ಕ್ಲಿಯರಾಗಿ ಅವ್ನಿಗೆ ಅದನ್ನೇ ಹೇಳಿದ್ದು ನಮ್ಮ ಲೈಸೆನ್ಸ್ ಎಲ್ಲ ಬಂದಿದ ತಕ್ಷಣ ನಾವೇ ಖುದ್ದಾಗಿ ನಾವು ಡ್ರೋನ್ನ ಮಾಡ್ಕೊಡ್ತೀವಿ ನಮ್ಮದೇ ಆವಿಷ್ಕಾರ ಡ್ರೋನ್ಗಳನ್ನ ಮಾಡ್ಕೊಡ್ತೀವಿ ಅಂತ ಅವ್ರ ಜೊತೆ ಇದ್ದಂಥ ಒಬ್ಬ ಸೋಹಮ್ ಅನ್ನುವಂಥವನು ನಂಗೆ ಈಗಲೇ ಬೇಕು ಈಗಲೇ ಬೇಕು ಅಂತ ಹಠ ಮಾಡಿ ಜಗಳ ಮಾಡಿ ನಾವು ಯಾವುದಾದ್ರು ಅಸೆಂಬಲ್ ಡ್ರೋನ್ಸ್ಗಳನ್ನೆಲ್ಲ ಅವ್ರಿಗೆ ಕೊಟ್ಟು ಕಳಿಸಿದ್ವಂತೂ ಹಂಡ್ರೆಡ್ ಪರ್ಸೆಂಟು ನಮ್ಮ ಡ್ರೋನ್ ಆ್ಯಕ್ಚುಲಿ ಅವ್ರಿಗೆ ಹೋಗಿಲ್ಲ ಇವತ್ತು ಇಲ್ಲಿ ತನಕನೂ ಸೈಲೆಂಟ್ ಆಗಿತ್ತು ಇವತ್ತು ಅದು ಮಾಡ್ತಾಯಿದ್ದಾನೆ ಅಂತ ತಪ್ಪು ಇದು ಸ್ವರಾಗಿ ನೀನು ಮಾಡ್ತಾ ಇರೋದು ಅಂತ ನಾನು ಮಾತಾಡಿದೆ ಹೊತ್ತು ಯಾರು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಏನು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ನಾನು ಯಾವತ್ತೂ ಮಾತಾಡಲಿಲ್ಲ ಅದ್ರ ಬಗ್ಗೆ ಕೇಳೋಕ್ಕೆ ಹೋಗಿಲ್ಲ ಆಮೇಲೆ ಫೋನ್ ಕಟ್ ಅವನು ನಾನು ರೆಕಾರ್ಡಿಂಗ್ ಮಾಡ್ಕೊಳ್ತಿದ್ದೀನಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ನೀನು ಏನಾದರೂ ಮಾಡ್ಕೊ ನಾನು ಸತ್ಯ ಮಾತಾಡೋದು ನನಗೇನು ಭಯ ಇಲ್ಲ ನಾನು ಇರೋ ವಿಚಾರ ಮಾತಾಡಿದ್ದೀನಿ ಯಾಕಂದರೆ ತೊಂಬತ್ತು ದಿನದಿಂದನೂ ತೊಂಬತ್ತು ನೂರು ದಿನದಿಂದನೂ ನಾನು ಯಾವತ್ತೂ ಯಾವ ಮಾಧ್ಯಮದ ಮುಖಾಂತರ ಕಾಣಿಸ್ಕೊಂಡಿಲ್ಲ ಈವನ್ ಬಿಗ್ ಬಾಸ್ ಮನೆಗೂ ನಾನು ಹೋಗಿರಲಿಲ್ಲ

ಒಬ್ಬ ವ್ಯಕ್ತಿ ಒಂದು ದಿನ ಮೋಸ ಮಾಡ್ಬೋದು ಹತ್ತು ದಿನ ಮೋಸ ಮಾಡ್ಬೋದು ಹದಿನೈದು ದಿನ ಮೋಸ ಮಾಡ್ಬೋದು ಅವನ್ನ ಮನೆ ಮನೆಮಾಚ್ಕೊಳೋಕ್ಕೆ ತುಂಬ ಕಷ್ಟ ಆಯಿತಾ ನೀವು ಹೇಳ್ಬೋದು ಸುಮಾರು ಜನ ಡ್ರಾ ನಾನೆಲ್ಲ ಓದ್ತಾ ಇದ್ದೀನಿ ಎಲ್ಲ ಪೇಜ್ಗಳನ್ನ ಓದ್ತಾ ಇದ್ದೀನಿ ಎಲ್ಲ ಡ್ರಾ ಇದನ್ನು ನೋಡ್ತಾ ಇದ್ದೀನಿ ಅವರು ಮೋಸ ಮಾಡ್ಕೊ ಬದುಕ್ತಿದ್ದಾರೆ ಚೇಂಜ್ ಆಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಚೇಂಜ್ ಆಗ್ತಿರೋದು ಅದರಿಂದ ಅಲ್ಲ ಅವರು ಸೈಲೆಂಟ್ ಆಗಿದ್ರು ಯಾಕೆಂದರೆ ಯಾರ ಜೊತೆ ಏನು ಮಾಡಬಾರ್ದು ಅಂದ್ಬಿಟ್ಟು ಈವನ್ ಅವರು ಅಣ್ಣ ಅನ್ನೋದಾಗ್ಬೋದು ಇದಾಗೋದಾಗ್ಬೋದು ಅವರು ಎಲ್ಲರೂ ಗೌರವ ಕೊಟ್ಟು ಮಾತಾಡ್ಸ್ತಾ ಇದಾರೆ ಹೆಣ್ಮಕ್ಳನ್ನ ಎಷ್ಟು ಗೌರವದಿಂದ ನೋಡ್ಕೊಳ್ಬೇಕು ಅಂತ ಅಂದ್ಬಿಟ್ಟೆಲ್ಲ ಮಾಡ್ತಾ ಇದ್ದಾರೆ ಅದು ನಿಮಗೆಲ್ಲರೂ ಗೊತ್ತಿರುವಂಥ ಆಗಿದೆ ಆದರೆ ಅವ್ರ ಮೇಲೆ ಒಂದು ಆರೋಪನ ಮಾಡೋಕ್ಕೆ ಅಂತ ಬರ್ತಾ ಇದ್ದಾರೆ ಏನಂತ ಏನು ಆಡಿಲ್ಲ ಏನೂ ಆಡಿಲ್ಲ ಅಂತ ಏನೂ ಆಡ್ದೇನೆ ಒಂದು ಬಿಗ್ ಬಾಸು ಆ ಮನೆಯಲ್ಲಿ ಯಾಕೆ ಇಟ್ಬಿಡ್ತಿತ್ತು ಅಥವಾ ಆಡಿರೋ ಇತ್ತು ಅವ್ರನ್ನೇ ಮನೆಯಿಂದ ಆಚೆ ಕಳಿಸ್ಬಿಟ್ರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಪ್ರತಾಪ್ ಸರ್ಗೆ ಈ ಆಫರ್ ಇವತ್ತಿಂದ ಬರ್ತಿರೋದಲ್ಲ ಮೂರು ನಾಲ್ಕು ವರ್ಷದಿಂದ ಸಂಬಡಿ ಕಾಲಿಂಗ್ ಅವ್ರು ಬನ್ನಿ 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 ಅಂತ ಕರಿತಿದ್ರು ಅವ್ರು ಯಾವಾಗಲೂ ಹೋಗಿದ್ದಿಲ್ಲ ಈ ಸಾರಿ ಅವರು ಇಲ್ಲ ನಾನೊಂದು ಬೇಕೆ ಚೇಂಜ್ ಆಗಬೇಕು ಅಂತ ಅಂದ್ಬಿಟ್ಟು ಅವ್ರು ತೀರ್ಮಾನ ಮಾಡ್ಕೊಂಡು ಹೋಗಿದ್ದಾರೆ ಆ್ಯಂಡ್ ಅವರ ಬದಲಾವಣೆ ಅವರ ತಾಳ್ಮೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನಾನು ನಾನು ಇಲ್ಲೇ ಹೇಳಬೇಕು ಅಷ್ಟು ತಾಳ್ಮೆಯಿಂದ ಯಾರು ಏನೇ ಅಂತ ತಾಳ್ಮೆಯಿಂದ ತಿಳಿಸ್ಕೊಂಡು ಅವರಿದ್ದಾರೆ ಅವರು ನಿಜವಾಗ್ಲೂ ಫೇಕ್ ಮಾಡ್ತಾ ಇಲ್ಲ ಅವ್ರು ಯಾರಿಗೂ ಮೋಸ ಮಾಡಿಲ್ಲ ನಾನು ಇವಾಗಲೂ ಹೇಳ್ತೀನಿ ಕೇಳಿಸ್ಕೊಡಿ ಸುಮಾರು ಜನ ಅಲಿಗೇಷನ್ ಮಾಡುವ ಕೆಲವರು ಹೇಳುವಂಥದ್ದು ಅವರು ಒಂದು ಆವಿಷ್ಕಾರ ಇದ್ದಾರೆ ಓದಿಲ್ಲದೆ ಅವನು ಹೆಂಗೆ ಒಂದು ಸೈಂಟಿಸ್ಟ್ ಆಗ್ತಾನೆ ಅಂತ ಹೇಳೋದಾದರೆ ಎಲೆಕ್ಟ್ರಿಸಿಟಿ ಕಂಡಿಡಿದ್ರು ನಾಲ್ಕನೇ ಕ್ಲಾಸ್ ಓದಿರುವುದು ಅಷ್ಟೇ ನಿನ್ನೆ ಅವನು ಎಲೆಕ್ಟ್ರಿಸಿಟಿ ಕಂಡಿಡಿದ್ದಾನೆ ಅಂತ ನೀವೆಲ್ಲರೂ ಒಪ್ಕೊಳ್ತೀರ ಅನ್ನೋದು ಇತ್ತು ಅನ್ನೋದಾದರೆ ಆಯಿತಾ ಬಲ್ಪ್ ಕಂಡಿಟ್ಟಿದ್ದಾನೆ ಅಂತ ಒಪ್ಕೊಳ್ತೀರ ಅನ್ನೋದಿದ್ದರೆ ಪ್ರತಾಪ್ ಸಾರು ಕೂಡ ಒಂದು ಆವಿಷ್ಕಾರ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಸಮಾಜಕ್ಕೆ ಒಂದು ಅಸೆಟ್ ಅವರು ಆ ಅಸೆಟ್ನ ದಯವಿಟ್ಟು ಉಳಿಸ್ಕೊಳ್ಳಿ ಅವ್ರು ಹೋಗ್ಬಿಟ್ಟು ಬೇರೆ ದೇಶದಲ್ಲಿ ಉಳ್ಕೊಂಡು ಬೇರೆ ದೇಶಕ್ಕೆ ಕೆಲಸ ಮಾಡುವಾಗೆ ದಯವಿಟ್ಟು ಮಾಡ್ಕೋಬೇಡಿ ಆಯ್ತಾ ಈಗೋನ ತರಬೇಡಿ ಒಂದು ಟ್ಯಾಲೆಂಟೆಡ್ ವ್ಯಕ್ತಿ ಅಂತಂದರೆ ಅವ್ನಿಗೆ ಅವ್ನಿಗೆ ಅವ್ನ ಥರ ಕೆಲಸ ಮಾಡೋದಕ್ಕೆ ಅಂತ ಬಿಡಿ ದಯವಿಟ್ಟು ಇದನ್ನು ಹೇಳ್ತೀನಿ ದಯವಿಟ್ಟು ಯಾರನ್ನು ಕೂಡ ಈ ಒಂದು ಯಾವುದೋ ಒಂದು ವಿಚಾರ ಬಂದಿದೆಯಲ್ಲ ಇದು ವಿಚಾರಣೆ ಅಲ್ಲ ನಿಜವಾಗ್ಲೂ ಅವ್ನು ಹತ್ರ ಮಾಡೋದಾಗಿತ್ತು ಅಂದರೆ ಅವ್ನು ಕೋರ್ಟ್ ಮೇಲೆ ಕೋರ್ಟ್ಗೆ ಹೋಗ್ಬೋದು ಕೋರ್ಟಲ್ಲಿ ಕೇಸ್ ಹಾಕ್ಬೋದು ಕೋರ್ಟ್ ಮುಖಾಂತರ ತೀರ್ಮಾನ ಮಾಡ್ಕೋಬೋದು ನಾನು ಅದನ್ನೇ ಕೇಳಿದೆ ಅವ್ರ ಹತ್ರ ನಿಮಗೆ ನಿಜವಾಗ್ಲೂ ಅವಮಾನ ಆಗ್ತದೆ ಅಥವಾ ನಿಜವಾಗ್ಲೂ ತಪ್ಪಾಗ್ತದೆ ಅನ್ನೋದು ಅಂತಂದರೆ ಕೋರ್ಟ್ ಹೋಗಪ್ಪ ಯಾಕೆ ಈ ಥರ ಟಿ ವಿ ಮಾಧ್ಯಮದ ಮುಖಾಂತರ ಬರ್ತಾಯಿದ್ದೀವಿ ಅಂತಂದರೆ ನಿಮಗೆ ಗೊತ್ತಾಗ್ಬೋದು ಮಾಧ್ಯಮದ ಮುಖಾಂತರ ನಾಲ್ಕು ದಿನ ಐತೆ ಅಂತ ಬಂದು ಬರ್ತಿದ್ದಾರೆ ಅಂತ ಅಂತಂದ್ರೆ ಸಮಥಿಂಗ್ ಫಿಶಿ ಅಂತ ನಿಮಗೆ ಅನಿಸಲ್ವಾ ಸರ್ ಕಡೆಯಿಂದ ಲೀಗಲ್ ಆಕ್ಷನ್ ಏನು ಅವ್ರು ಲೀಗಲ್ ಆಕ್ಷನ್ ಮಾಡೋದಿತ್ತು ಅಂದ್ರೆ ಮಾರ್ಚ್ ಇದು ವ್ಯವಹಾರ ನಡೆದಿರುವಂಥದ್ದು ಆಯ್ತಾ ಅವ್ರ ಬಗ್ಗೆ ನಾನು ಮಾತಾಡ್ತದೆ ತುಂಬಾ ವಿಚಾರ ಇದೆ ಆಯ್ತಾ ಅವ್ರು ಮಾಡಿರೋದು ಅವ್ರ ಕಂಪ್ನಿ ಬಗ್ಗೆ ಮಾತಾಡುವಂಥದ್ದು ವಿಚಾರ ಮಾತಾಡೋದು ನನಗೆ ಬೇಡ ನಾನು ಆ ಸಣ್ಣನ ಕೇಳಿಕ್ ಹೋಗಲ್ಲ ಈವನ್ ಪ್ರತಾಪ್ ಸರ್ ಆ ಸಣ್ಣತನ ಕೇಳಿಕ್ ಹೋಗಲ್ಲ ಆಯ್ತಾ ಅದು ಕೋರ್ಟೆ ತೀರ್ಮಾನ ಮಾಡುತ್ತೆ ಯಾರು ಸೇರಿ ಯಾರು ತಪ್ಪು ಅನ್ನುವಂಥದ್ದು ಅವ್ರು ಮಾಡ್ತಿರುವಂಥದ್ದು ಶುದ್ಧ ಶುಳ್ಳು ಇಷ್ಟು ದಿನ ಬೇಕಾಗಿರಲಿಲ್ಲ ನೂರು ದಿನ ಅವರು ಬಿಗ್ ಬಾಸ್ ಹೋಗಿದ್ದಿನ ನಿನ್ನೆಲ್ಲ ಕರ್ ಮಾತಾಡ್ಬೋದಾಗಿತ್ತು ಅವರು ಈ ವಿಡಿಯೋ ನೆನ್ನೆ ಮೊನ್ನೆ ರೆಕಾರ್ಡಿಂಗ್ ಆಗಿರುವಂಥದಲ್ಲ ಇದು ಅವರು ಯಾವತ್ತೋ ರೆಕಾರ್ಡಿ ಒಂದು ವರ್ಷದ ಹಿಂದಿನ ವಿಡಿಯೋ ಅವತ್ತನ್ನು ಇವತ್ತು ಬಿಟ್ಬಿಟ್ಟು ಇವತ್ತು ಮಾತಾಡ್ತಿದ್ದಾರೆ ಅಂದರೆ ಅವ್ರು ಓಟ್ನ ಡೌನ್ ಮಾಡಬೇಕು ಅನ್ನುವಂಥದ್ದು ಕ್ಲಿಯರಾಗಿ ಕಾಣಿಸ್ತಾ ಇದೆ ಇದು ಒಂದು ಪಿತೂರಿ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ನನ್ನ ಪ್ರಕಾರ